ಬಿಗೆ ಇಟ್ಕೊಳ್ರಿ, ನೀವು ಕೆಳಗೆ ಇಟ್ಕೊಳ್ರಿ. ಬಂದ್ಬಿಟ್ಟವ್ರೆ, ಇನ್ನೇನ್ ಮಾಡ್ತಾರೆ? ಇದೊಂದು ಕಳಿಸ್ಬಿಡಿ, ಇದು
ಇದೊಂದು ಕಳಿಸ್ಬಿಡಿ.
ಒಂಚೂರು ಹಿಂದೆ.
ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅತಿಥಿ ಉಪನ್ಯಾಸಕರ ಸೇವೆ ಕಾಯಂ.
ಅಲ್ಲ ಅಲ್ಲ ಅಲ್ಲ, ಹಿಂದಕ್ಕೆ ಹೋಗ್ಬಿಡೋಣ ಬಿಡಿ. ಬೈಕ್ ಬೈಕ್ ಎತ್ಕೊಂಡು ಹೋಗೋಣ, ಇದೊಂದು ವಿಡಿಯೋ ತಗೊಂಡು.
ಗೆಲ್ಲುವವರೆಗೆ ಹೋರಾಟ.
ಇವ್ರು ಹೋಗೋಷ್ಟ್ರಲ್ಲಿ ಮತ್ತೆ ಗಾಡಿ ಎತ್ಕೊಂಡ್ಬಿಡೋಣ. ಸ್ಟ್ರೈಕ್ ಮಾಡ್ತಾವ್ರೆ ಅತಿಥಿ ಉಪನ್ಯಾಸರು, ನಮಗೆ ಪರ್ಮನೆಂಟ್ ಮಾಡಿ ಅಂತ. ಲೆಕ್ಚರ್ಸ್ಗಳು ಪರ್ಮನೆಂಟ್ ಮಾಡಿ.
ಗೆಲ್ಲುವವರೆಗೆ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ಹೋರಾಟಕ್ಕೆ
ನಿಂತ್ಕೊಳ್ಳೋಣ.
ಕಾಯಮಾತಿ ಅತಿಥಿ ಉಪನ್ಯಾಸಕರ ಸೇವಾ ಕಾಯಮಾತಿ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಣ್ಣು ಬಿಡು ಸರ್ಕಾರ, ಕಣ್ಣು ಬಿಡು. ಬಿಡಲೇಬೇಕು, ಬಿಡಲೇಬೇಕು. ಕಣ್ಣು ಬಿಡು ಸರ್ಕಾರ, ಕಣ್ಣು ಬಿಡು. ಬಿಡಲೇಬೇಕು, ಬಿಡಲೇಬೇಕು. ಅತಿಥಿ ಉಪನ್ಯಾಸಕರ ಸೇವೆ ಕಾಯಂ ಮಾತೆ. ಆಗಲೇಬೇಕು, ಆಗಲೇಬೇಕು. ಅತಿಥಿ ಉಪನ್ಯಾಸಕರ ಸೇವೆ ಕಾಯಂ ಮಾತೆ. ಆಗಲೇಬೇಕು, ಆಗಲೇಬೇಕು.
ಉಪನ್ಯಾಸಕರ ಹೋರಾಟಕ್ಕೆ ಕಣ್ಣು ಬಿಡು ಸರ್ಕಾರ, ಕಣ್ಣು ಬಿಡು. ಮುಂದೆ ಮುಂದೆ ಬರಲಿ. ಕಣ್ಣು ಬಿಡು ಸರ್ಕಾರ, ಕಣ್ಣು ಬಿಡು.
ನ್ಯಾಯಕ್ಕಾಗಿ ಹೋರಾಟ. ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಅತಿಥಿ ಉಪನ್ಯಾಸಕರ ಕಾಯಮಾತಿ, ರಾಜ್ಯ ಅತಿಥಿ ಉಪನ್ಯಾಸಕರ ಕಾಯಮಾತಿ ಆಗಲೇಬೇಕು, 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 ಆಗಲೇಬೇಕು. ನುಡಿದಂತೆ, ನುಡಿದಂತೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ರಾಜ್ಯ ಅತಿಥಿ ಉಪನ್ಯಾಸಕರ ಕಾಯಮಾತಿ, ಕಾಯಮಾತಿ.
ಜಸ್ಟಿಸ್, ಜಸ್ಟಿಸ್.
ಹೋರಾಟಕ್ಕೆ ರಾಜ್ಯ ಅತಿಥಿ ಉಪನ್ಯಾಸಕರ ಕಾಯಮಾತಿ
ಜಯವಾಗಲಿ. ಆಗಲೇಬೇಕು, ಆಗಲೇಬೇಕು.
ರಾಜ್ಯ ಸರ್ಕಾರ ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಾನ್ನೂರ ಹನ್ನೆರಡು ಕಾಲೇಜುಗಳಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಅತಿಥಿ ಉಪನ್ಯಾಸಕರುಗಳಾಗಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದೇವೆ. ನಾವು ಕಳೆದ ಹದಿನೈದು ವರ್ಷಗಳಿಂದ ನಮ್ಮ ಸೇವೆಯನ್ನು ವಿಲೀನ ಮಾಡಬೇಕು, ಸಿ ಎಂಡ್ ಆರ್ ರೂಲ್ಗೆ ತಿದ್ದುಪಡಿಯನ್ನು ತರಬೇಕು, ನಾವು ಕೂಡ ಇತರರಂತೆ ಬದುಕುವಂತಹ ಒಂದು ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಏನು ವಿಧಾನಸಭೆಯ ಇನ್ನೂರ ಇಪ್ಪತ್ತ್ಮೂರು ಸದಸ್ಯರುಗಳಿಗೆ, ವಿಧಾನ ಪರಿಷತ್ತಿನ ಎಪ್ಪತ್ತೈದು ಸದಸ್ಯರುಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಆದರೆ ದುರದೃಷ್ಟವಶಾತ್ ಇಲ್ಲಿವರೆಗೂ ಕೂಡ ನಮ್ಮ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಎಲ್ಲ ಸರ್ಕಾರಗಳು ಸಂಪೂರ್ಣವಾಗಿ ವಿಫಲವಾಗಿದೆ. ಯಾಕೆ ಅಂತ ಅಂತಂದರೆ ನಮ್ಮ ಸಮಸ್ಯೆ ಏನು ಅಂತ ಕಠಿಣವಾದಂಥದ್ದು ಏನಿಲ್ಲ. ಇವತ್ತು ಏನು ಪೂರ್ಣಕಾಲಿಕ ಶಿಕ್ಷಕರಿಗೆ ಒಂದೂವರೆ ಲಕ್ಷಕ್ಕಿಂತ ಮೂರು ಲಕ್ಷಕ್ಕಿಂತ ಸಂಬಳವನ್ನು ಕೊಡುವಂಥ ಸ್ಥಿತಿಯಲ್ಲಿದೆ. ನಮಗೆ ಕೇವಲ ಅಲ್ಪ ವೇತನವನ್ನು ಕೊಡೋದ್ರ ಮೂಲಕ ಮೂಗಿಗೆ ಬೆಣ್ಣೆ ಸವರುವಂಥ ಕೆಲಸವನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ಸರ್ಕಾರ ಪ್ರಾಯೋಜಿತ ಜೀತದಾರಿಕೆ ಅಂತ ಹೇಳಿದ್ರೆ ಬಹುಶಃ ಅದು ತಪ್ಪಾಗುವುದಿಲ್ಲ. ನಾವೆಲ್ಲ ಒಂದು ಬೌದ್ಧಿಕ ಸಮಾಜ, ನಾವು ಒಂದು ಸಮಾಜವನ್ನು ಕಟ್ಟುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಜನರನ್ನ ಇವತ್ತು ಬೀದಿಗೆ ತಂದು ನಿಲ್ಲಿಸಿದೆ ಅಂತ ಅಂದರೆ ನಾವು ಯೋಚನೆ ಮಾಡಬೇಕಾಗತ್ತೆ. ಇದರ ಸಂಬಂಧ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವರು ವಿರೋಧ ಪಕ್ಷದಲ್ಲಿ ಇದ್ದಂಥ ಕಾಲಘಟ್ಟದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಈಡೇರಿಸ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಡುವುದರ ಜೊತೆಗೆ ಪ್ರಣಾಳಿಕೆಯಲ್ಲಿ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿದ್ರು. ಇವತ್ತು ಈ ಸರ್ಕಾರ ಹಲವಾರು ಗ್ಯಾರಂಟಿಗಳನ್ನ ಕೊಟ್ಟಿದೆ. ನಮಗೂ ಒಂದು ವಿಶ್ವಾಸ ಇದೆ, ನಮಗೂ ಒಂದು ನಂಬಿಕೆ ಇದೆ. ದಯಮಾಡಿ ನಮ್ಮ ಸಮಸ್ಯೆಗೂ ಒಂದು ಬಗೆ ಬಗೆಹರಿಸಿ, ಪ್ರಣಾಳಿಕೆಯಲ್ಲಿ ಏನು ನೀವು ಪ್ರಕಟಿಸಿದ್ದೀರಾ ನುಡಿದಂತೆ ನಡೀರಿ. ನಮಗೂ ಕೂಡ ನಮಗೂ ಕೂಡ ನಾವು ಕೂಡ ಸಾಮಾನ್ಯರಂತೆ ಬದುಕತಕ್ಕಂತಹ ಅವಕಾಶವನ್ನು ಕಲ್ಪಿಸಿಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಆದರೆ ಒಂದು ದುರಂತ ಏನಪ್ಪಾ ಅಂತ ಅಂತಂದ್ರೆ, ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಇಬ್ಬರು ಇದ್ದಾರೆ ಈ ಭಾಗದಲ್ಲಿ. ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ಜಿಲ್ಲೆಗೆ ಒಬ್ಬರು ಶಿಕ್ಷಕರ ಕ್ಷೇತ್ರದವರು, ಇನ್ನೊಬ್ರು ಪದವೀಧರ ಕ್ಷೇತ್ರದ ಸದಸ್ಯರಿದ್ದಾರೆ. ನೋಡಿ, ಇವತ್ತು ನಾವು ಹದಿನೇಳು ದಿನ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಮ್ಮೆ ಆದರೂ ಕೂಡ ನಿಮ್ಮ ಸಮಸ್ಯೆ ಏನು, ನಿಮ್ಮ ಅಹವಾಲುಗಳೇನು ಅಂತೇಳಿ ಒಮ್ಮೆಯೂ ಕೂಡ ಬಂದು ಕೇಳಲಿಲ್ಲ. ಅವ್ರಿಗೆ ಎಷ್ಟು ಮಟ್ಟಿಗೆ ನಮ್ಮ ಬಗ್ಗೆ ಕಾಳಜಿ ಇದೆ, ಕಳಕಳಿದೆ ಅನ್ನುವಂಥದ್ದನ್ನು ಇವತ್ತು ಯೋಚನೆ ಮಾಡ್ಬೇಕಂತ ಸನ್ನಿವೇಶ ಇದೆ. ಅಷ್ಟೇ ಯಾಕೆ, ಇಡೀ ಮಂಡ್ಯದಲ್ಲಿ ಏಳು ಜನ ವಿಧಾನಸಭಾ ಸದಸ್ಯರಿದ್ದಾರೆ. ಅವರಾದ್ರೂ ಬಂದು ನಿಮ್ಮ ಸಮಸ್ಯೆ ಏನಿದೆ, ನಿಮ್ಮ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ ಅನ್ನುವಂಥದ್ದು ಏನಾದರೂ ಅಥವಾ ಅಟ್ಲೀಸ್ಟು ಒಂದು ನಮ್ಮ ಅಹವಾಲನ್ನ ಸ್ವೀಕಾರ ಮಾಡೋಕ್ಕೂ ಕೂಡ ಬರಲಿಲ್ಲ ಅಂತ ಅಂತಂದ್ರೆ ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವು ಊಹೆ ಮಾಡಬೇಕಾಗತ್ತೆ. ಇದನ್ನ ಸಮಾಜಕ್ಕೆ ಬಿಡ್ತೀವಿ ನಾವು. ಅದರಿಂದ ನಾವು ಇವತ್ತು ನಾಳೆ ದಿನ ಏನೋ ಸಚಿವ ಸಂಪುಟ ಸಭೆ ಇದೆ ಅಂತ ಹೇಳ್ತಾರೆ, ನಮ್ಮ ವಿಷಯ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ವಿಶ್ವಾಸ, ಒಂದು ನಂಬಿಕೆಯಲ್ಲಿ ನಾವಿದ್ದೇವೆ. ಆ ಕಾರಣಕ್ಕಾಗಿ ನಾವು ಸರ್ಕಾರದ ಗಮನವನ್ನು ಸೆಳಿಬೇಕು. ಮೊದಲೇ ಹೇಳಿದಾಗೆ ಈ ರಾಜ್ಯದಾದ್ಯಂತ ಹನ್ನೊಂದೂವರೆ ಸಾವಿರ ಅತಿಥಿ ಉಪನ್ಯಾಸಕರುಗಳು ನಾವಿದ್ದೇವೆ. ಇವತ್ತು ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅಧಿಕಾರ ಇವತ್ತು ಬರ್ತದೆ, ನಾಳೆಗೆ ಹೋಗ್ತದೆ. ಆದ್ರೆ ಅಧಿಕಾರದ ಅವಧಿಯಲ್ಲಿ ಏನು ಮಾಡ್ಬೋದು ಅದನ್ನು ಮಾಡುವಂಥ ಕೆಲಸವನ್ನು ಇವತ್ತು ಇವತ್ತಿನ ಸರ್ಕಾರ ಮಾಡ್ತಾ ಇಲ್ಲ. ಮುಂದೆ ಚುನಾವಣೆಗಳು ಬರೋವಿವೆ, ನಾವು ಕೂಡ ನಮ್ಮ ಅವಶ್ಯಕತೆ ಅವ್ರಿಗಿದೆ. ಆ ದೃಷ್ಟಿಯಿಂದ ಒಂದು ವೇಳೆ ನಮ್ಮ ಸಮಸ್ಯೆ ಏನಾದರೂ ಬಗೆಹರಿಸಲಿಲ್ಲ ಅನ್ನಂತ ಅಂದರೆ ಇವತ್ತೇನು ನಾವು ಇವತ್ತು ಸಾಂಕೇತಿಕವಾಗಿ ಇವತ್ತು ನಾವು ಆ ಒಂದು ಕಿಚ್ಚನ್ನು ಇವತ್ತು ವ್ಯಕ್ತಪಡಿಸಿದ್ದೀವಿ. ಈ ಕಿಚ್ಚು ಹುಚ್ಚಾಗಿ ಮುಂದಿನ ದಿನಮಾನಗಳಲ್ಲಿ ಇವತ್ತು ಮುಂದೆ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದ ದಯಮಾಡಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಸ್ವಾಮಿ. ನಿಮ್ಗೆ ಆ ಅವಕಾಶ ಇದೆ, ನಿಮ್ಗೆ ಆ ಅಧಿಕಾರ ಇದೆ. ಹಂಗಾಗಿ ಇವತ್ತು ನಾನು ಹೇಳೋದಿಷ್ಟೇನೆ, ನಾವು ಇದೇ ರೀತಿ ನೀವೇನಾದರೂ ಕೂಡ ಪ್ರಜಾತಂತ್ರ ವಿರೋಧಿ ನೀತಿಗಳನ್ನ ನೀವು ಅನುಸರಿಸಿದ್ದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮಲ್ಲಿರುವಂತಹ ಆ ಮತದಾನದ ಹಕ್ಕೇನಿದೆ, ಪ್ರಜಾಪ್ರಭುತ್ವದಲ್ಲಿ ನಾವು ಇಟ್ಕೊಂಡಿರುವಂಥ ನಂಬಿಕೆ, ಸಂವಿಧಾನದ ಮೇಲೆ ಇಟ್ಕೊಂಡಿರುವಂಥ ನಂಬಿಕೆನ ನಾವು ಯಾವ ರೀತಿ ವ್ಯಕ್ತಪಡಿಸಬೇಕು ಅನ್ನೋದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ತೋರಿಸ್ತೀವಿ ಅನ್ನುವಂಥದ್ದು ಎಚ್ಚರಿಕೆಯನ್ನು ಕೂಡ ನಾನು ಈ ಮೂಲಕ ಕೊಡೋಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಹೆಸರು? ಮಂಜು ಎಸ್ ಅಂತ. ಮಾಡೋದ್ರ ಮೂಲಕ ಸರ್ಕಾರಕ್ಕೆ ನಮ್ಮ ಬಹುದಿನಗಳ ಬೇಡಿಕೆಯನ್ನು, ಹಕ್ಕೊತ್ತಾಯವನ್ನು ಈಡೇರಿಸಲಿ ಅಂತ ಹೇಳ್ತಾ ಹೇಳೋದಕ್ಕೋಸ್ಕರ ಇವತ್ತು ಒಂದು ವಿಶಿಷ್ಟವಾದಂಥ ವಿಭಿನ್ನವಾದಂತಹ ಒಂದು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ಬರುವ ದಿನಮಾನಗಳಲ್ಲಿ ಏನಾದರೂ ಕೂಡ ನಮ್ಮ ಸಮಸ್ಯೆಯನ್ನೇನಾದರೂ ಕೂಡ ಬಗೆಹರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಬಹುದೊಡ್ಡ ಹೋರಾಟವನ್ನು ನಾವು ರಾಜ್ಯಾದ್ಯಂತ ಮಾಡೋರಿದ್ದೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಈ ಮೂಲಕ ಮಾಧ್ಯಮದ ಮೂಲಕ ನಾವು ಕೊಡೋರಿದ್ದೇವೆ. ಒಂದು ಇನ್ನೊಂದು ವಿಶೇಷ ಏನಂದ್ರೆ, ಇದುವರೆಗೂ ಕೂಡ ನಾವು ಇಷ್ಟು ದಿನಗಳ ಹೋರಾಟದಲ್ಲಿ ಇವತ್ತು ಎಲ್ಲ ಜನಪರ ಸಂಘಟನೆಗಳು, ಎಲ್ಲ ರೈತಪರ ಸಂಘಟನೆಗಳು, ಎಲ್ಲ ಕನ್ನಡಪರ ಸಂಘಟನೆಗಳು, ವಿಶೇಷವಾಗಿ ಮಾಧ್ಯಮದವರು ನಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳು ಇದೇ ರೀತಿ ನಮಗೆ ಬೆಂಬಲವನ್ನು ಕೊಡಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ. ನನ್ನ ಹೆಸರು. ನಮ್ಮ ಸಮಸ್ಯೆ ನಿಮಗೆ ಗೊತ್ತಿದೆ ಅಂತ ನಾವು ಭಾವಿಸ್ತಾ ದಯಮಾಡಿ ಇದನ್ನ ಸಂಬಂಧಪಟ್ಟಂತವ್ರಿಗೆ ಸಲ್ಲಿಸಬೇಕು ಅಂತೇಳಿ, ಕಳಿಸ್ಕೊಡ್ಬೇಕು ಅಂತೇಳಿ ನಾವು ಕೋರ್ಕೋತೀವಿ ಸರ್. ಜಿಲ್ಲಾಧಿಕಾರಿ ಅದನ್ನ ಕಾಲೇಜ್ ಶಿಕ್ಷಣ ಇಲಾಖೆ ಕಾಲೇಜ್ ಶಿಕ್ಷಣ ಇಲಾಖೆ ಕಳಿಸಿ ಸರ್.
ನೀವು ಮಾತಾಡಿ ಸರ್, ಅವರೊಂದೆರಡು ಮಾತಾಡಿ, ನೀವೊಂದೆರಡು ಮಾತಾಡಿ ಸರ್.
ಮಾತಾಡ್ತಾರೆ, ಒಂದೆರಡು ಮಾತಾಡ್ತಾರೆ.
Okay sir. ಒಂದೆರಡು ನಿಮಿಷ ಮಾತಾಡ್ಬೇಡಿ ಯಾರು.
ಕಾಲೇಜ್ ಶಿಕ್ಷಣ ಇಲಾಖೆ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿ.
ಪ್ರಧಾನ ಕಾರ್ಯದರ್ಶಿ. ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಬಹಳ ದಿನಗಳಿಂದ ಅವರ ಸೇವೆಯನ್ನು ಕಾಯಮಾತಿ ಮಾಡಬೇಕು ಮತ್ತು ಸೇವಾ ಭದ್ರತೆ ಕೊಡಬೇಕು ಅಂತೇಳಿ ಅವರು ವಿವಿಧ ರೀತಿಯ ಧರಣಿಯನ್ನು ಮಾಡಿಕೊಂಡು ಒಕ್ಕೊತ್ತಾಯವನ್ನು ಮಾಡ್ತಾ ಇದ್ರು. ಈ ದಿನ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಅತಿಥಿ ಉಪನ್ಯಾಸಕರುಗಳು ಬೇರೆ ಬೇರೆ ಭಾಗಗಳಿಂದ ಬಂದು ಸಂಜೆ ಒಂದು ಶಾಂತಿಯುತವಾಗಿ ಪಂಜಿನ ಮೆರವಣಿಗೆ ಮೂಲಕ ಅವರ ಹಕ್ಕುಗಳನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಮತ್ತು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಸರ್ಕಾರದ ಗಮನವನ್ನು ಸೆಳಿಬೇಕು, ಈ ಮನವಿಯನ್ನು ಸರ್ಕಾರಕ್ಕೆ ಕಳಿಸಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತೇಳಿ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಪಂಜಿನ ಮೆರವಣಿಗೆ ಮೂಲಕ ನಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ತಮ್ಮ ಮನವಿಯನ್ನು ಈಗಾಗಲೇ ತಾವು ಹೇಳಿದ ಹಾಗೆ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಉನ್ನತ ಶಿಕ್ಷಣ ಇಲಾಖೆ ಅಥವಾ ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಮತ್ತು ಮಾನ್ಯ ಸಚಿವರು ಉನ್ನತ ಶಿಕ್ಷಣ ಇಲಾಖೆ ಅವರಿಗೆ ನಾವು ಕಳಿಸ್ಕೊಡ್ತೀವಿ. Thank you.